ನಮಸ್ಕಾರ ರೀ. ಇವತ್ತು ಚುರುಮುರಿ ಒಗ್ಗರಣೆ ಹಾಕೋದು ಹೇಳ್ಕೊಡ್ತೀನಿ ರೀ. ಅವಕ್ಕೆ ಧಾರವಾಡ ಚುರುಮುರಿ ಅಂತಾರೆ ರೀ, ಮತ್ತು ನಮ್ಮ ಕಡೆ ಪಳ್ಳ ಚುರುಮುರಿ ಅಂತಾರೆ ರೀ. ನಿಮ್ಮ ಕಡೆ ಏನಂತಾರೋ ಗೊತ್ತಿಲ್ಲ ರೀ. ಈಗ ಹೇಳ್ತೀನಿ ನೋಡಿರಿ ಚುರುಮುರಿ ಒಗ್ಗರಣೆ ಹಾಕೋದು. ಉಳ್ಳಾಗಡ್ಡಿ ಹಾಕೋದು ರೀ ಫಸ್ಟ್, ಆಮೇಲೆ ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿ ರೀ, ಕೊತ್ತಂಬರಿ, ಶೇಂಗಾ ಹಾಕಿ ಅವನ್ನ ಹಾಕಿ ಮಿಕ್ಸ್ ಮಾಡೋದು ರೀ, ತಿರುವಾಡೋದು ರೀ. ಹಾಕಿ ಸ್ವಲ್ಪ ಕರಿ ಮಟ ತಿರುವಾಡೋದು ರೀ, ಹಂಗೆ ಸ್ವಲ್ಪ ಕಲರ್ ಬರೋ ಮಟ ತಿರುವಾಡೋದು ರೀ. ಹ್ಞೂ ಸಾಸ್ವೆ ತಗೋರಿ. ಈಗ ಸಾಸ್ವೆ ಹಾಕ್ರಿ, ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ರಿ. ಹಾಂ ಸಾಸ್ವೆ ಹಾಕ್ರಿ, ಸ್ವಲ್ಪ ಕರಿಬೇವು ಕರಿಬೇವು ತಗೋರಿ, ಕರಿಬೇವು ಹಾಕ್ರಿ. ಹಾಕಿ ತಿರುವ್ಯಾಡ್ರಿ, ಮಿಕ್ಸ್ ಮಾಡಿರಿ ಕರಿಬೇವು ಸಾಸ್ವೆ ರೀ. ಒಂದು ಸ್ವಲ್ಪ ಬ ಸ್ವಲ್ಪ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಂಡು ಹಾಕೋದ್ರಿ ಬೇಕಾದ್ರೆ, ಬ್ಯಾಡಾದ್ರೆ ಬಿಡುದ್ರಿ ನಿಮ್ಗೆ ರೀ. ನಮ್ಗೆ ಬೇಕಾದ್ರೆ ಹಾಕೊಳ್ರಿ, ರುಚಿ ರುಚಿ ಭಾಳ ಆಕತ್ರಿ ಬೆಳ್ಳುಳ್ಳಿ ಹಾಕಿರ ಚಲೋ ಆಕತ್ ನೋಡಿರಿ. ಎಲ್ಲ ಮಿಕ್ಸ್ ಮಾಡಿ ತಿರುವ್ಯಾಡ್ರಿ ಅವ್ನು. ಬೆಳ್ಳುಳ್ಳಿ ಹಾಕ್ರಿ ಜಜ್ಜಿ, ಎಣ್ಣೆ ಕಾದ ಎಣ್ಣೆ ಒಳಗೆ ಹಾಕ್ರಿ. ಹ್ಞೂ ಎಣ್ಣೆ ಒಳಗೆ ಹಾಕಿ ಮಿಕ್ಸ್ ಮಾಡಿರಿ ಅದನ್ನ. ಚೆಂದಾಗಿ ಮಿಕ್ಸ್ ಮಾಡಿರಿ, ಮಿಕ್ಸ್ ಮಾಡಿರಿ ಎಲ್ಲ ಕುಡಿಸಿ. ಹಾಂ ಈ ಉಳ್ಳಾಗಡ್ಡಿ ಹಾಕ್ತದೆ ನೋಡಿರಿ. ಉಳ್ಳಾಗಡ್ಡಿ, ಹಸಿಮೆಣ್ಸಿನ್ಕಾಯಿ ಹಾಕ್ರಿ, ಕೊತ್ತಂಬರಿನೂ ಹಾಕ್ರಿ, ಎಲ್ಲ ಕೂಡಿ. ಹ್ಞೂ ಎಲ್ಲ ಕೂಡಿ ಶೇಂಗಾ ಹಾಕ್ರಿ. ಹ್ಞೂ ಕೊತ್ತಂಬರಿ ಕೊತ್ತಂಬರಿ ಆಮೇಲೆ ಕ ಉಳ್ಳಾಗಡ್ಡಿ ಕರ್ದಾದ್ಮ್ಯಾಗ ಕೊತ್ತಂಬರಿ ಹಾಕೋದ್ರಿ. ಚುರುಮುರಿ ಮಿಕ್ಸ್ ಮಾಡ್ತೀವಲ್ಲ ರೀ, ಆವಾಗ ಹಾಕೋದು ಕೊತ್ತಂಬರಿ. ಈಗ ಅದನ್ನ ಕರ್ಕೋದ್ರಿ ಅದನ್ನ ಚೆಂದಾಗಿ ಎಣ್ಣೆ ಎಲ್ಲ ಕರ್ಕೋದ್ರಿ ಅದನ್ನ. ಹ್ಞೂ ಕೆಂಪು ಕಲರ್ ಬರುವಂಗೆ ಕೆಂಪು ಕಲರ್ ಬರುವಂಗೆ ಸ್ವಲ್ಪ ಕರ್ಕೋರಿ ಅವನು ಉಳ್ಳಾಗಡ್ಡಿ ಎಲ್ಲ ಮಿಕ್ಸ್ ಮಾಡಿ. ಹ್ಞೂ ಮಸಾಲ ಪುಡಿ, ಇದು ಚುರುಮುರಿ ಮಸಾಲ ಹಾಕೋದ್ರಿ ಸ್ವಲ್ಪ ಸ್ವಲ್ಪ ಚುರುಮುರಿ ಮಸಾಲ, ಸ್ವಲ್ಪ ಮುದ್ದೆ ಸಕ್ಕರೆ ಬೇಕಾದ್ರೆ ಹಾಕೋದ್ರಿ, ಬೇಡ ಬಿಡೋದು. ಮತ್ತು ಅರಿಶಿನ ಸ್ವಲ್ಪ ಹಾಕೋದ್ರಿ, ಸ್ವಲ್ಪ ಉಪ್ಪು ಹಾಕೋದ್ರಿ. ಎಲ್ಲ ಹಾಕಿ ಅದನ್ನ ಕಲರ್ ಬರೋ ಮಟ್ಟ ತಿರುಗಾಡಿದ್ರಿ ಅದನ್ನ.
ಕಲರ್ ಬರೋ ಮಟ್ಟ ತಿರುಗಾಡ್ರಿ ಹಂಗೆ. ಹ್ಞೂ ಕಲರ್ ಬಂದಿಂದ ಸ್ವಲ್ಪ ಉಪ್ಪು ಹಾಕೋದ್ರಿ. ಹಾಂ, ರುಚಿಗೆ ತಕ್ಕ ತಕ್ಕಟ್ಟು ಉಪ್ಪು ಹಾಕೋದ್ರಿ. ಸ್ವಲ್ಪ ಇದು ಚುಮ್ಮರಿ ಮಸಾಲೆ ರೀ, ಇದು ಚುಮ್ಮರಿ ಮಸಾಲೆ ಹಾಕೋದು ನೋಡ್ರಿ. ಅರಿಶಿನ ಸ್ವಲ್ಪ ಹಾಕೋದ್ರಿ. ಅರಿಶಿನ ಸ್ವಲ್ಪ ಹಾಕಿ ಮಿಕ್ಸ್ ಮಾಡ್ರಿ. ಹ್ಞೂ ಚೆಂದಾಗಿ ಕಲರ್ ಬರುವಂಗೆ ತಿರುಗಾಡ್ಬೇಕ್ರಿ ಅದನ್ನ. ಇದನ್ನ ಸಣ್ಣಗೆ ಉರಿ ಇಟ್ಟು ತಿರ್ಗಾಡ್ಕೊಂತ ಇರ್ಬೇಕ್ರಿ, ಇಲ್ದ್ರ ತಳ ಹೊತ್ಕೋತೈತ್ರಿ. ಈಗ ಚುರ್ಮುರಿ ಒಣ ಒಣಗಿ ಹಾಕ ಒಣಗಿ ಹಾಕ್ತಾನೆ ನೋಡ್ರಿ. ಈಗ ಕಸ ಬರ್ತೈತ್ರಿ ಚುರ್ಮುರಿ ಒಳಗೆ, ಅದನ್ನೆಲ್ಲ ಒಣದು ಹಾಕಿ ಅದನ್ನ ಮಿಕ್ಸ್ ಮಾಡ್ತಾನೆ ನೋಡ್ರಿ. ಚುರ್ಮುರಿ ಚೆಂದಾಗಿ ಕಲರ್ ಬರೋ ಮಟ್ಟ ಮಿಕ್ಸ್ ಮಾಡ್ತಾನೆ ನೋಡ್ರಿ ಒಣಗಿ ಹಾಕಿ. ಹ್ಞೂ ಮ್ಯಾಲಡ ಕೊತ್ತಂಬರಿ ಹಾಕೋದು ನೋಡ್ರಿ. ಕೊತ್ತಂಬರಿ ಹಾಕಿ ಅದನ್ನ ಚೆಂದಾಗಿ ಮಿಕ್ಸ್ ಮಾಡ್ತಾನೆ ನೋಡ್ರಿ. ಕಲರ್ ಬರೋ ಮಟ್ಟ ಮಿಕ್ಸ್ ಮಾಡ್ತಾನೆ ನೋಡ್ರಿ. ಈ ತಿರುಗಾಡತ್ತೆ ನೋಡ್ರಿ ಇದು. ಹ್ಞೂ ಚೆಂದಾಗಿ ಮಿಕ್ಸ್ ಮಾಡತ್ತೀನಿ ರೀ. ಮಿಕ್ಸ್ ಅದ ನೋಡ್ರಿ ಸುಮಾರೆಲ್ಲ. ಚುರ್ಮುರಿ ಒಗ್ಗರಣೆ ರೆಡಿ ಆದ್ರು ಈಗ ಮಸ್ತ್ ಅದ ನೋಡ್ರಿ. ಈಗ ಚುರ್ಮುರಿ ರೆಡಿ ಆದ ನೋಡ್ರಿ. ಈಗ ನಮ್ಮ ಮನ್ಯಾಗ ಎಲ್ಲ ಅಟ್ರಿಗೆ ಚುರ್ಮುರಿ ಹಾಕ್ತೇನೆ ರೀ. ಈಗ ಅಟ್ರಿಗೆ ಹಾಕಿ ಎಲ್ಲ ತಿಂದು ನೋಡ್ರಿ. ಈಗ ನೀವು ತಿಂದು ನೋಡಿ ನಮ್ಗೆ ಹೇಳ್ರಿ ಏನು ಅನ್ನೋದು. ಹೆಂಗಾಗ್ಯಾವ ನೋಡ್ರಿ, ಬೆಸ್ಟ್ ಆಗ್ಯಾವ ನೋಡ್ರಿ ಚುರ್ಮುರಿ, ಮಸ್ತ್ ಆಗ್ಯಾವ ನೋಡ್ರಿ. ನೀವು ನಿಮ್ಮ ಮನ್ಯಾಗ ಮಾಡಿ ನೋಡ್ರಿ ಹೊಳ ಚುರ್ಮುರಿ ತಿಂದು ನೋಡ್ರಿ, ರುಚಿ ಹೆಂಗೈತೆ ಹೇಳ್ರಿ ನಮಗೆ. ಬೆಸ್ಟ್ ಆಗ್ಯಾವ ನೋಡ್ರಿ ಚುರ್ಮುರಿ. ಹೆಂಗೈತೆ ನಿಮ್ಮ ಮನ್ಯಾಗ ಮಾಡಿ ನೋಡ್ರಿ ಹೊಳ ಚುರ್ಮುರಿ. ಎಲ್ಲರಿಗೆ ಹಾಕೇನ್ರಿ ಮನ್ಯಾಗ, ಎಲ್ಲರೂ ತಿನ್ನತ್ತಾರ. ಈಗ ನಿಮ್ಮ ಮನ್ಯಾಗ ಮಾಡಿ ನೋಡ್ರಿ.